Hi, welcome back to my YouTube channel. ಈ ಒಂದು ವಿಡಿಯೋದಲ್ಲಿ ಏನೆಲ್ಲ ವಿಷಯಗಳನ್ನ ತಿಳಿಸ್ಕೊಡ್ತೀನಿ ಅಂದರೆ, ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆಯೋದು ಹೇಗೆ, ಹಾಗೆ ಏನೆಲ್ಲ ಹಾಕ್ಕೊಂಡು ಸುಣ್ಣ ಹೊಡಿಬೇಕು, ಯಾವ ಥರ ಹೊಡೆದ್ರೆ ಈಸಿಯಾಗಿ ಸುಣ್ಣನ ಹೊಡಿಬೋದು, ಸುಣ್ಣನ ಏನಕ್ಕೆ ಹೊಡಿತಾರೆ, ಹಾಗೆ ಇದರಿಂದ ಏನು ಪ್ರಯೋಜನ ಅನ್ನೋದನ್ನ ತಿಳ್ಕೊಡ್ಸ್ ತಿಳಿಸ್ಕೊಡ್ತೀನಿ. ಹಾಗೆ ಸುಣ್ಣನ ಹೊಡಿಲಿಲ್ಲ ಅಂದರೆ ಏನೆಲ್ಲ ತೊಂದರೆಗಳಾಗುತ್ತೆ ಅಡಿಕೆ ಗಿಡಕ್ಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಏನೆಲ್ಲ ತೊಂದರೆ ಆಗುತ್ತೆ ಅಂದರೆ ಈ ರೀತಿ ಆಗುತ್ತೆ. ನಾವು ಹೋದ ವರ್ಷ ಸುಣ್ಣನ ಹೊಡೆದಿರಲಿಲ್ಲ, ಆಚೆ ವರ್ಷ ಹೊಡೆದಿದ್ವು. ಇದು ಮೂರು ನಾಲ್ಕು ವರ್ಷದ ಗಿಡ ಆದ್ದರಿಂದ ಈ ಥರ ಒಡಕು ಬರೋದು, ರೋಗಗಳು ಬರೋದು ಅಡಿಕೆ ಗಿಡಕ್ಕೆ ಈ ಥರ ಆಗುತ್ತೆ. ಇದು ಎರಡು ಗಂಟೆ ಮೇಲಿನ ಬಿಸಿಲು ಬಿದ್ದಿರೋದ್ರಿಂದ ಸೂರ್ಯ ಹುಟ್ಟೋದ್ರ ಮುಳುಗೋ ಸೈಡಲ್ಲಿ ಈ ಥರ ಆಗಿದೆ. ಎಲ್ಲ ಗಿಡದಲ್ಲೂ ಆಗಿದೆ. ಅಂದರೆ ಚಿಕ್ಕ ಗಿಡ ಆದ್ದರಿಂದ ಬುಡಕ್ಕೆ ಚೆನ್ನಾಗಿ ಬಿಸಿಲು ಬಿದ್ದು ಈ ಥರ ಆಗಿದೆ. ಈ ಥರ ಜಾಸ್ತಿ ಒಡಕು ಬಂದರೆ ಗಿಡ ಜಾಸ್ತಿ ದಿನ ನಿಲ್ಲಲ್ಲ, ಬಿದ್ದೋಗ್ಬಿಡುತ್ತೆ. ಸ್ವಲ್ಪ ಗಾಳಿ ಬಂದರೂ ಕೂಡ ಆ ಥರ ಆಗಿಬಿಡುತ್ತೆ. ನಾವು ಹೋದ ಸಲ ಹೊಡಿಲಿಲ್ಲ, ಆದ್ದರಿಂದ ಈ ಥರ ಆಗಿದೆ. ಸುಣ್ಣ ಹೊಡಿಲಿಕ್ಕೆ ಯಾವ ಟೈಮು, ಯಾವ ತಿಂಗಳಲ್ಲಿ ಹೊಡಿಬೇಕು ಅಂದರೆ ಡಿಸೆಂಬರು, ಜನವರಿ, ಫೆಬ್ರವರಿ ಅಷ್ಟರಲ್ಲಿ ಹೊಡಿಬೇಕು. ಏನಕ್ಕೆ ಸುಣ್ಣನ ಹೊಡಿಬೇಕು ಅಂದರೆ ಕಲ್ಲು ಸುಣ್ಣನ ಯೂಸ್ ಮಾಡಬೇಕು. ಕಲ್ಲು ಸುಣ್ಣನ ತಂದು ಬಿಸಿನೀರಲ್ಲಿ ಹಾಕಿ ನೆನೆಸ್ಬೇಕು. ಆವಾಗ ಬೇಯುತ್ತೆ, ಈ ಥರ ಕುದಿ ಬರುತ್ತೆ. ನಾನು ಫಸ್ಟ್ ಟೈಮ್ ಕುದೀತಾ ಇದ್ದಿದ್ದನ್ನ ನೋಡಿದ್ದು, ಫಸ್ಟ್ ಕುದೀತಾ ಇರಲಿಲ್ಲ, ಆಮೇಲೆ ಕುದೀಲಿಕ್ಕೆ ಸ್ಟಾರ್ಟ್ ಆಯಿತು. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಕುದಿದ ಮೇಲೆ ಅದು ಇಡೀ ರಾತ್ರಿ ಬಿಟ್ಟು ಬೆಳಗ್ಗೆ ಸುಣ್ಣನ ಹೊಡಿಬೇಕು. ಇದೇ ಥರ ಕು ಸಖತ್ತು ಸುಡುತ್ತೆ. ಇದನ್ನು ಪ್ಲಾಸ್ಟಿಕ್ಕಲ್ಲಿ ಹಾಕಿ ಬೇಯಿಸಬಾರ್ದು. ನಾವು ಎರ್ಕ ತಪ್ಪಲಿನಲ್ಲಿ ಹಾಗೆ ಎಣ್ಣೆ ಡಬ್ಬನಲ್ಲಿ ಹಾಕಿ ಬೇಯಿಸ್ತಾ ಇದ್ವಿ. ಎಣ್ಣೆ ಡಬ್ಬು ತೂತುನೇ ಆಗೋಗ್ಬಿಡುತ್ತೆ, ಆದರೂ ಕೂಡ ಇರಲಿಲ್ಲ ಅಂದ್ಬಿಟ್ಟು ಅದರಲ್ಲಿ ಬೇಯಿಸ್ತಾ ಇದ್ವಿ. ಇದು ಈ ಕಡೆ ಇರೋದು ತಪ್ಪಲಿ ಎರ್ಕದ್ದು, ಅದೇನಾಗಲ್ಲ, ಸುಣ್ಣನ ಬೇಯಲಿಕ್ಕೆ ಹಾಕ್ಬೋದು ಅದರಲ್ಲಿ. ಹೋದ ವರ್ಷ ಹೊಡೆದಿರಲಿಲ್ಲ, ಆಚೆ ವರ್ಷ ಇದೇ ಥರ ಮಾಡಿದ್ವಿ. ಈ ವರ್ಷ ಕೂಡ ಒಂದು ಇಪ್ಪತ್ತೆರಡು ಸೇರು, ಚಿಕ್ಕ ಸೇರು ಇಪ್ಪತ್ತೆರಡು ಸೇರು, ಆಲ್ಮೋಸ್ಟು ಹನ್ನೆರಡು ಕೆ ಜಿ ಹದಿಮೂರು ಕೆ ಜಿಯಷ್ಟು ಸುಣ್ಣ ಬರುತ್ತೆ ಅನಿಸುತ್ತೆ. ಅಷ್ಟು ಸುಣ್ಣನ ತಗೊಬಂದಿದ್ವು. ಇದಕ್ಕೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ನಾವು ಬೆಲ್ಲನ ಹಾಕಿಲ್ಲ, ಮೈದಾ ಒಂದೇ ಹಾಕಿರೋದು. ಮೈದಾ ಅಥವಾ ಗಂಜಿ, ಅನ್ನ ಮಾಡಿದ್ದು ಗಂಜಿನ ಹಾಕ್ಕೊಂಡು ಹೊಡಿಬೋದು. ಗಂಜಿ ಹಾಕೋದ್ರಿಂದ ಏನೆಲ್ಲ ಉಪಯೋಗ ಅಂದರೆ ಸುಣ್ಣ ಬೇಗ ಹೋಗೋದಿಲ್ಲ, ಮಳೆ ಬಂದರೂ ಅಷ್ಟಾಗಿ ಹೋಗಲ್ಲ. ಬರೀ ಸುಣ್ಣನ ಹೊಡೆದ್ರೆ ಬೇಗನೆ ಹೋಗಿಬಿಡುತ್ತೆ ಸುಣ್ಣ. ಬಿಸಿಲು ದಟ್ಟಾಗಿ ಹೊಡಿಬಾರ್ದು, ತೆಳ್ಳಗೆ ಹೊಡಿಬೇಕು. ದಟ್ಟಾಗಿ ಹೊಡೆದ್ರೆ ಬಿಸಿಲಿಗೆ ಸುಣ್ಣ ಎಲ್ಲ ಉದುರೋಗ್ಬಿಡುತ್ತೆ, ಹಾಗಾಗಿ ತೆಳುವಾಗಿ ಹೊಡಿಬೇಕು. ಒಂದು ಹತ್ತು ನಿಮಿಷ ಈ ಥರ ಕುದಿಯುತ್ತೆ, ಆಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ. ನಂತರ ನೈಟೆಲ್ಲ ಬಿಡಬೇಕು. ನೈಟ್ ಬಿಟ್ಟು ಬೆಳಗ್ಗೆ ಅಷ್ಟರಲ್ಲಿ ತಣ್ಣಗಾಗಿರುತ್ತೆ. ನೀರನ್ನ ಚೆನ್ನಾಗಿ ಹಾಕಿರಬೇಕು, ಅಪ್ಪರ ನೀರನ್ನ ಹಾಕ್ಕೊಂಡ್ರೆ ಏನಾಗಲ್ಲ.
ಅಂದರೆ ದೊಡ್ಡ ಪಾತ್ರೆಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕಬೇಕು. ಜಾಸ್ತಿ ಆದರೆ ಈ ಥರ ಕೆಳಗಡೆ ಎಲ್ಲ ಆರಿ ಚೆಲ್ಲೋಗ್ಬಿಡುತ್ತೆ. ಆದಷ್ಟು ದೊಡ್ಡ ಪಾತ್ರೆಯಲ್ಲೇ ಹಾಕ್ಕೊಳ್ಳಿ. ನಾವು ಸ್ಪಂಜನ್ನ ಯೂಸ್ ಮಾಡಿಬಿಟ್ಟು ಸುಣ್ಣನ ಹೊಡಿಲಿಕ್ಕೆ ಅಂತ ಮಾಡ್ತಾಯಿದ್ವು. ಕೆಲವರು ಇಡ್ಲು ಅಥವಾ ಬಟ್ಟೆನಲ್ಲಿ ಹೊಡಿತಾರೆ. ಸ್ಪಂಜನ್ನ ಯೂಸ್ ಮಾಡಿದರೆ ಒಂದು ಸಲ ಹಚ್ಕೊಂಡ್ರೆ ಪೂರ್ತಿ ಒಂದು ಗಿಡಕ್ಕಾಗೋಷ್ಟು ಹೊಡಿಬೋದು. ನಮಗೆ ಎಲ್ಲಿವರ್ಗ ಎಟ್ಕುತ್ತೆ ಅಲ್ಲಿವರ್ಗ ಸುಣ್ಣನ ಹೊಡಿಬೇಕು. ಬಿಸಿಲು ಗೆಡ್ಡೆಯಿಂದ ನಮಗೆ ಎಲ್ಲಿ ಎಟ್ಕುತ್ತೆ ಅಲ್ಲಿವರ್ಗ ಬಿಸಿಲು ಬೀಳುತ್ತಲ್ವ ಅಲ್ಲಿವರ್ಗನೂ ಹೊಡಿಬೇಕು. ಒಂದು ಇವಾಗ ಪ್ಲಾಸ್ಟಿಕ್ ಒಂದಕ್ಕೆ ಹಾಕೊಂಡು ಹೊಡಿಬೋದು. ಬೆಳಗ್ಗೆ ಎದ್ದು ಏನಾಗಲ್ಲ. ಕೈಗೆ ಗ್ಲೌಸು ಅಥವಾ ಕವರ್ನ ಯೂಸ್ ಮಾಡ್ಕೊಳ್ಳಿ. ಗ್ಲೋ ಇಲ್ಲಾಂದರೆ ಕೈಯೆಲ್ಲ ತೂತು ಬೀಳ್ ಬೀಳುತ್ತೆ. ಹಾಗಾಗಿ ಇವರು ಗ್ಲೌಸ್ ತಂದಿರಲಿಲ್ಲ, ಅದಕ್ಕೆ ಕೈಲೇ ಹಾಕೋತಿದ್ದಾರೆ. ನಂತರ ಇವರು ಕವರ್ನ ಕಟ್ಕೊಂಡು ಹೊಡಿತಾರೆ. ನಾನು ಗ್ಲೌಸು ತಂದಿರಲಿಲ್ಲ ಫಸ್ಟ್ನೇ ದಿನ, ಎರಡನೇ ದಿನ ಗ್ಲೌಸ್ ಹಾಕ್ಕೊಂಡೇ ಹೊಡೆದಿದ್ದು. ನಾವು ಮೈದಾನ ಒಂದು ಕೆ ಜಿಯಷ್ಟು ಮೈ ಮೈದಾನ ಯೂಸ್ ಮಾಡಿದ್ವು. ಮೈದಾ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ, ಎಷ್ಟು ಬೇಕಷ್ಟು. ಈ ಥರ ತೆಳ್ಳಗೂ ಇರಬಾರ್ದು, ಅತಿ ಗಟ್ಟಿಗೂ ಇರಬಾರ್ದು, ಮೀಡಿಯಮಲ್ಲಿದ್ದರೆ ಚೆನ್ನಾಗಿರುತ್ತೆ ಸುಣ್ಣ ಹೊಡಿಲಿಕ್ಕೆ. ಫಸ್ಟಿಗೆ ಕಾಣಿಸಲ್ಲ ಸುಣ್ಣ ಎಲ್ಲೆಲ್ಲಿ ಹೊಡೆದಿದ್ದೀವಿ ಅಂತ, ಆರಿದ ಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಮೇಲಿಂದ ಕೆಳಗಡೆ ಅದ್ದಿಬಿಟ್ಟು ಈ ಥರ ನೀಟಾಗಿ ಹೊಡಿಬೇಕು. ಕರೆಕ್ಟಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ ವಿಡಿಯೋದಲ್ಲಿ, ನಮ್ಮ ಮನೆಯವ್ರು ಹೊಡಿತಾರೆ ಆವಾಗ ಕಾಣಿಸುತ್ತೆ ನೋಡಿ. ಈ ಥರ ಕೆಳಗಡೆಯಿಂದ ಮೇಲ್ಗಡೆ ನಮ್ಗೆ ಎಲ್ಲಿವರೆಗೆ ಎಟ್ಸುತ್ತೆ ಅಲ್ಲಿವರೆಗೆ ಕೈಗೆ ಕ್ಲವ ಕವರ್ ಅಥವಾ ಗ್ಲೌಸ್ನ ಹಾಕ್ಕೊಳ್ಳಿ. ತಲೆಗೂ ಏನಾದರೂ ಕಟ್ಕೊಳ್ಳಿ, ಇಲ್ಲಾಂದರೆ ಹೇರೆಲ್ಲ ಹಾಳಾಗಿಬಿಡುತ್ತೆ ಸುಣ್ಣ ಎಲ್ಲ ಹಾರಿದರೆ ಉದುರೋಗೋದು ಸಮಸ್ಯೆ ಎಲ್ಲ ಬರುತ್ತೆ. ಇವಾಗ ನಮ್ಮ ಮನೆಯವ್ರು ಹೊಡಿತಾರೆ ನೋಡಿ, ಆ ಥರ ಮೇಲಿಂದ ಕೆಳಗಡೆವರ್ಗ ಪೂರ್ತಿ ಈ ಥರ ಒಂದು ಸಲ ಹಚ್ಕೊಂಡ್ರೆ ಸಾಕು, ಸ್ಪಂಜಿನಲ್ಲಿ ಪೂರ್ತಿ ಹೊಡಿಬೋದು ಒಂದು ಗಿಡಕ್ಕಾಗುವಷ್ಟು. ಒನ್ ಇದು ಸೌದೋದ್ರೂ ಏನಾಗಲ್ಲ, ಇಪ್ಪತ್ತು ರೂಪಾಯಿ ಸ್ಪಂಜು ಅನಿಸುತ್ತೆ. ಎರಡು ಸ್ಪಂಜನ್ನ ತಂದಿದ್ವು ನಾನು ನಮ್ಮ ಮನೆಯವರು ಇಬ್ಬರು ಹೊಡಿಲಿಕ್ಕೆ ಅಂದ್ಬಿಟ್ಟು. ಈ ಥರ ಕೆಳಗಡೆಯಿಂದ ಮೇಲ್ಗಡೆ ಪೂರ್ತಿ ಮೇಲ್ಗಡೆ ನಮ್ಗೆ ಎಲ್ಲಿವರೆಗೆ ಎಡ್ಸುತ್ತೆ ಅಲ್ಲಿವರೆಗೆ ಹೊಡಿಬೇಕು. ಇವಾಗ ನೋಡಿ ಕಾಣಿಸ್ತಾ ಇದೆ, ಸುಮಾರು ಒಂದು ಮೂರು ಲೈನ್ನ ಹೊಡೆದಿದ್ದೀವಿ, ಈ ಕಡೆ ಹೊಡೆದಿಲ್ಲ. ಚಿಕ್ಕ ಗಿಡ ಆದರೆ ಬೇಗ ಬೇಗನೆ ಹೊಡ್ಕೊಂಡು ಹೋಗ್ಬೋದು. ಈ ಥರ ಚಿಕ್ಕ ಗಿಡ ಆದರೆ, ದೊಡ್ಡ ಗಿಡ ಆದರೆ ಸ್ವಲ್ಪ ಲೇಟ್ ಆಗುತ್ತೆ. ಆದರೂ ನಮ್ಮ ಗಿಡನ ನಾವು ಉಳಿಸ್ಕೋಬೇಕು ಅಂದ್ಬಿಟ್ಟು ಸುಣ್ಣನ ಪ್ರತಿ ವರ್ಷ ಹೊಡೀರಿ. ಹೊಡಿ ಹೊಡೆದ್ರೇ ನೀವು ಅಡಿಕೆ ಗಿಡನ ಕಾಪಾಡ್ಕೊಳ್ಳೋಕ್ಕಾಗೋದು, ಇಲ್ಲ ಅಂದರೆ ಕಾಪಾಡ್ಕೊಳ್ಳೋಕ್ಕಾಗಲ್ಲ. ಸ್ವಲ್ಪ ಎಫೆಕ್ಟ್ ಆದರೂ ಗಿಡಗಳು ಹೋಗೇ ಬಿಡುತ್ತೆ. ಗಿಡಕ್ಕೆ ಬುಡದಲ್ಲೇನಾದರೂ ಈ ಥರ ನಮ್ಮ ಗಿಡಗಳಾಗಿರೋ ಥರ ಆದರೆ ಉದ್ದ ಆದಮೇಲೆ ಗಿಡಗಳು ಬಿದ್ದೇ ಹೋಗುತ್ತೆ, ಜಾಸ್ತಿ ದಿನ ಇರಲ್ಲ. ಮೇಲ್ಗೆ ಮೇಲ್ಗಡೆ ಹೊಲಕ್ಕೆ ಇವು ನಾಲ್ಕು ವರ್ಷ, ಮೂರುವರೆ ನಾಲ್ಕು ವರ್ಷದ ಗಿಡಕ್ಕೆ ಹೊಡೆದಾಯ್ತು. ಇನ್ನು ಕೆಳಗಡೆ ಇದ್ದಾವೆ ನಾಲ್ಕು ವರ್ಷ ಐದು ವರ್ಷದ ಗಿಡಗಳು ಅವು. ಇವಾಗ ಮೇಲ್ಗಡೆ ಇದ್ದಿದ್ದಕ್ಕೆ ಹೊಡೆದು ಸ್ಪಂಜು ಈ ಥರ ಆಗಿದೆ. ಇದು ಏನು ಜಾಸ್ತಿ ಯೂಸ್ ಆಗಲ್ಲ, ಬರೀ ಇದಕ್ಕಷ್ಟೇ ಯೂಸ್ ಮಾಡೋದು ಸುಣ್ಣ ಹೊಡಿಲಿಕ್ಕೆ. ನಾ ಹೋದ ಸಲ ಪೇಂಟ್ ಹೊಡಿಯೋದ್ರಲ್ಲಿ ಹೊಡೆದಿದ್ರು, ಅದು ಚಿಕ್ಕ ಗಿಡ ಅಷ್ಟೇ, ಹೋದ ಸಲ ಹೊಡೆದಿರಲಿಲ್ಲ, ಆಚೆ ಸಲ ಫಸ್ಟ್ ವರ್ಷ, ಅದು ಮೊದಲನೇ ವರ್ಷ ಅಲ್ವಾ, ಆವಾಗ ಹೊಡೆದಿದ್ರು. ನಾನು ಈ ಸಲ ಸ್ಪಂಜ್ ತರಿಸಿದ್ದೆ, ಸ್ಪಂಜಲ್ಲಿ ಹೊಡೆಯೋಣ ಅಂದ್ಬಿಟ್ಟು ಹೊಡೆದಾಯ್ತು. ಸ ಮೇಲ್ಗಡೆ ಹೊಲಕ್ಕೆ ಕೆಳಗಡೆ ಹೊಲಕ್ಕೆ ಹೊಡೆಯೋಣ ಅಂತ ಹೋಗ್ತಾಯಿದ್ವು. ಸುಣ್ಣ ಹೊಡೆಯೋಕ್ಕೂ ಮುಂಚೆ ಹೇಗಿತ್ತು, ಹೊಡೆದಾದ್ಮೇಲೆ ಹೇಗೆ ಕಾಣಿಸ್ತಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೊಲ. ಇವಾಗ ಸುಣ್ಣ ಹೊಡೆಯೋದಕ್ಕಿಂತ ಮುಂಚೆ ಈ ಥರ ಕಾಣಿಸ್ತಾ ಇತ್ತು, ಸುಣ್ಣ ಹೊಡೆದಾದ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ. ನಿನ್ನೆ ಮೇಲ್ಗಡೆ ಹೊಲಕ್ಕೆ ಹೊಡೆದು ಲಾಸ್ಟ್ ಆಯಿತು. ಇವತ್ತು ಕೆಳಗಡೆ ಹೊಲನ ಹೊಡೆಯೋಣ ಅಂತ ಬಂದಿದ್ವು. ಇವು ಅದಕ್ಕಿಂತ ಒಂದು ವರ್ಷ ದೊಡ್ಡ ಅಡಿಕೆ ಗಿಡಗಳಿವು. ಇದನ್ನು ಜಾಸ್ತಿ ದೂರಕ್ಕೆ ಹಾಕಿಲ್ಲ, ಮೇಲ್ಗಡೆ ಒಂಬತ್ತು ಒಂಬತ್ತುವರೆ ಅಡಿಗೆ ಹಾಕಿದ್ದೀವಿ. ಇದನ್ನು ಎಂಟು ಅಡಿ ಏಳು ಮುಕ್ಕಾಲು ಅಡಿಗೇನೋ ಹಾಕಿದ್ದಾರೆ. ಅದಕ್ಕೆ ಇದರಲ್ಲಿ ದೊಡ್ಡ ಟ್ಯಾಕ್ಟ್ರಲ್ಲಿ ಹೊಡೆಯೋಕ್ಕಾಗಲ್ಲ ಅಂತ ಹಾಗೆ ಬಿಟ್ಟಿರೋದಕ್ಕೆ ಎಷ್ಟೆಲ್ಲ ಕಳೆ ಬೆಳೆದಿದೆ ಅಂತ. ಗೆಡ್ಡೆಗೆ ಹೊಡಿಯೋಕ್ಕೆ ಆಯ್ತಾಯಿಲ್ಲ, ಜಾಸ್ತಿ ಮುಟ್ರು ಮುಣಿ ಬೆಳೆದಿದೆ. ಅದಕ್ಕೋಸ್ಕರ ನಮ್ಮ ಮನೆಯವ್ರು ಯಾರ್ದೋ ಗಾಡಿ ನಿಲ್ಲಿಸಿ ಬಂದಿದ್ರು ಅಂತ ಹೋಗಿದ್ದಾರೆ. ಇವು ಚೆನ್ನಾಗಿ ಒಂಬಳೆ ಹೊಡೆದಿದ್ದಾವೆ, ಇವು ದೊಡ್ಡವಲ್ವ, ಸುಮಾರು ಒಂಬಳೆ ಹೊಡೆದಿದ್ದಾವೆ. ಈ ಸಲ ಅಂದರೆ ಮೇಲ್ಗಡೆ ಮೇಲ್ಗಡೆ ಹೊಲ ಮತ್ತು ಇವು ಸೇರಿ ಟೋಟಲ್ ಒಂದು ಐವತ್ತು ಕೆ ಜಿಯಷ್ಟು ಅಡಿಕೆ ಕಾಯಿನ ಕಿತ್ತಿದ್ವಿ. ಅಂದರೆ ಅವು ಮೂರು ವರ್ಷ, ಮೂರುವರೆ ನಾಲ್ಕು ವರ್ಷದ ಗಿಡ, ಇವು ಐದು ವರ್ಷದ ಗಿಡ. ಆದ್ದರಿಂದ ಇವು ಜಾಸ್ತಿ ಒಂಬಳೆ ಹೊಂಟಿದ್ದಾವೆ. ಅವು ಈ ಸಲ ಸುಮಾರು ಒಂಬಳೆಗಳು ಹೊಂಟಿದ್ದಾವೆ. ನಮ್ಮ ಮನೆಯವ್ರದ್ದು ಯಾರ್ದೋ ಟ್ಯಾಕ್ಟ್ರ್ ನಿಲ್ಲಿಸಿ ಬಂದಿದ್ದೀನಿ ಭತ್ತ ತುಂಬಲಿಕ್ಕೆ ಅಂತ ಹೋದರು. ಅಷ್ಟಕ್ಕೂ ಅವ್ರಿಗೆ ಹೊಡಿಯೋಕೆ ಆಯ್ತಾ ಇರಲಿಲ್ಲ, ಇಲ್ಲೆಲ್ಲ ಮುಳ್ಳು ಜಾಸ್ತಿ ಬೆಳೆದಿತ್ತು. ಹಾಗಾಗಿ ನನ್ನೇ ಹೊಡಿ ಅಂತ ಬಿಟ್ಟು ಹೋಗಿದ್ದಾರೆ. ನಮ್ಮ ಪಾಪು ಆಟಾಡ್ತಿದ್ಲು. ನಾನೇನು ಸ್ವಲ್ಪ ಜಾಸ್ತಿ ಹೊಡಿಯಲ್ಲ ಈ ಹೊಲದಲ್ಲಿ, ಯಾಕಂದರೆ ಇದು ಉದ್ದನೆ ಗಿಡ ಆದ್ದರಿಂದ ಬೇಗ ಬಿಸಿಲು ಬೀಳಲ್ಲ ಅಡಿಗೆ, ಸೈಡಿನವಕ್ಕೆ ಮಾತ್ರ ಬೀಳುತ್ತೆ. ಹಂಗಾಗಿ ಸೈಡವಕ್ಕೆ ಮಾತ್ರ ಹೊಡೆಯೋದು. ಆ ಕಡೆ ಮೂರು ಲೈನು, ಈ ಕಡೆ ಮೂರು ಲೈನು. ಬಿಸಿಲು ಯಾವ ಕಡೆ ಜಾಸ್ತಿ ಬೀಳುತ್ತೆ ಆ ಕಡೆಗೆ ಚೆನ್ನಾಗಿ ಸುಣ್ಣನ ಹೊಡಿಬೇಕಾಗುತ್ತೆ. ಯಾಕಂದರೆ ಆ ಕಡೆನೇ ಅಂದರೆ ಸೂರ್ಯ ಮಧ್ಯಾಹ್ನ ಹೊತ್ತು ಜಾಸ್ತಿ ಸುಡೋದ್ರಿಂದ ಜಾಸ್ತಿ ಹೊತ್ತು ಜಾಸ್ತಿ ಬಿಸಿಲು ಬಿದ್ದು ಸುಡುತ್ತೆ. ಸೂರ್ಯ ಯಾವ ಕಡೆ ಹುಟ್ತಾನೆ ಅದ್ರ ಆಪೋಸಿಟ್ ಸೈಡಿಗೆ ಚೆನ್ನಾಗಿ ಸುಣ್ಣನ ಹೊಡಿಬೇಕು. ನಮ್ಮ ಮರಗಳು ನೀವು ನೋಡ್ಬೋದು, ಕಾಣೋ ಥರ ಸುಣ್ಣ ಆಪೋ ಆಪೋಸಿಟ್ ಸೈಡಲ್ಲಿ ಸುಟ್ಟೋಗಿದ್ದಾವೆ. ಅಡಿಕೆ ಗಿಡಗಳೆಲ್ಲ ಮೇಲ್ಗಡೆ ಜಾಸ್ತಿ ಸುಟ್ಟಿದ್ದಾವೆ, ಚಿಕ್ಕ ಗಿಡ ಆದ್ದರಿಂದ. ಕೆಳಗಡೆ ಅಷ್ಟಾಗಿ ಸುಟ್ಟಿಲ್ಲ, ಯಾಕೆ ಅಂದರೆ ಇದು ಒಂದೊಂದು ಸುಟ್ಟಿದೆ ನೋಡಿ ದಡಿಯಿಂದ, ಅದಕ್ಕೆ ದಡಿಗೆ ಚೆನ್ನಾಗಿ ಸುಣ್ಣನ ಹೊಡಿಬೇಕು ಅಂತ ಹೊಡಿತಾ ಇದ್ದೀವಿ. ಈ ಕಡೆ ಎಲ್ಲ ಎಲ್ಲೂ ಸುಟ್ಟಿಲ್ಲ, ಮಧ್ಯದಲ್ಲಿ ಅಷ್ಟಾಗಿ ಬಿಸಿಲು ಬಿದ್ದಿಲ್ಲ, ಹಾಗಾಗಿ ಎಲ್ಲೂ ಸುಟ್ಟಿಲ್ಲ. ದಡಿನವು ಅಂದರೆ ಈ ಕಡೆ ಸೈಡವು ಇಷ್ಟು ಮಾತ್ರ ನಮ್ಮವು, ಕೆಳಗಡೆವು ಬೇರೆರವು. ಸ ದಡಿಗೆ ಮಾತ್ರ ಹೊಡಿತೀವಿ ಸುಣ್ಣನ. ಎಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸುಟ್ಟಿದ್ದಾವೆ. ಇದು ದಡಿಂದು, ಹಾಗಾಗಿ ಚೆನ್ನಾಗಿ ಸುಟ್ಟೋಗ್ಬಿಟ್ಟೈತೆ. ಅದಕ್ಕೆ ಈ ಸಲ ದಡಿಗೆ ಆಗೋಷ್ಟು ಸುಣ್ಣನ ಹೊಡಿಬೇಕು ಅಂತ ಒಂದು ಆ ಕಡೆ ಮೂರು ಲೈನು ಈ ಕಡೆ ಮೂರು ಲೈನು ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀವಿ. ಮಧ್ಯಕ್ಕೆಲ್ಲ ಹೊಡೆಯಲ್ಲ, ಮಧ್ಯದಲ್ಲೆಲ್ಲೂ ಜಾಸ್ತಿ ಸುಡಲ್ಲ, ಬಿಸಿಲು ಬೀಳಲ್ಲ. ಇವು ದೊಡ್ಡ ಮರಗಳಾಗಿದ್ದಾವೆ. ಸೈಡಲ್ಲಿ ಇಲ್ಲಿವರ್ಗ ನಮ್ಮವು. ಸುಣ್ಣ ಹೊಡೆಯೋದ್ರಿಂದ ಬಿಸಿಲು ಬೀಳಲ್ಲ ಗಿಡದ ಮೇಕೆ. ಬಿಸಿಲು ಬಿದ್ದರೂ ಕೂಡ ಅದು ಬಿಸಿಲನ್ನು ರಿಫ್ಲೆಕ್ಟ್ ಮಾಡುತ್ತೆ. ಬಿಳಿ ಬಣ್ಣ ಯಾವುದೇ ಕಾರಣಕ್ಕೂ ಬಿಸಿಲನ್ನು ತಡೆಯೋಂಥ ಶಕ್ತಿನ ಹೊಂದಿರುತ್ತೆ. ಆದ್ದರಿಂದ ಸುಣ್ಣ ಬಿಸಿಲನ್ನು ರಿಫ್ಲೆಕ್ಟ್ ಮಾಡೋದ್ರಿಂದ ಗಿಡದ ಮೇಲೆ ಬಿದ್ದು ಗಿಡಕ್ಕೇನು ಪ್ರಾಬ್ಲಮ್ ಆಗಲ್ಲ. ಅದು ಜಾಸ್ತಿ ದಿನ ಇರೋ ಥರ ಹೊಡೆದ್ರೆ ಗಮ್ಮು ಅಥವಾ ಅದೇ ನಾನು ಹೇಳ್ದಾಗೆ ಮೈದಾ ಹಿಟ್ಟು, ಬೆಲ್ಲ ಇದೆಲ್ಲ ಅಂಟು ಪ್ರಭಾವ ಹೊಂದಿರೋದು, ಅದನ್ನು ಯೂಸ್ ಮಾಡಿದ್ರೆ ಜಾಸ್ತಿ ದಿನ ಸುಣ್ಣ ಉಳಿಯುತ್ತೆ. ಆ ಥರ ಹೊಡೆದ್ರೆ ನೀವು ಸ್ವಲ್ಪ ಬೇಸಿಗೆ ಕಾಲದಲ್ಲಿ, ಅದೇ ಬಿಸಿಲು ಜಾಸ್ತಿ ಇರುತ್ತಲ್ಲ ಆ ಕಾಲದಲ್ಲಿ ಚೆನ್ನಾಗಿ ಗಿಡಗಳನ್ನ ಕಾಪಾಡ್ಕೋಬೋದು. ನಾನು ಹೇಳ್ದಾಗೆ ಪ್ರತಿ ವರ್ಷ ಸುಣ್ಣನ ಹೊಡೀರಿ. ನೀವು ಹೊಡೆದ್ರೆ ಗಿಡಗಳನ್ನ ತುಂಬ ಚೆನ್ನಾಗಿ ಕಾಪಾಡ್ಕೊ. ಹೊಡಿಲಿಲ್ಲ ಅಂದರೆ ಒಂದೇ ವರ್ಷಕ್ಕೆ ನೀವು ಇಷ್ಟು ವರ್ಷ ಮಾಡಿದ್ದು ಕೂಡ ವೇಸ್ಟ್ ಆಗುತ್ತೆ. ಗಿಡಗಳು ಸ್ವಲ್ಪ ದೊಡ್ಡದಾಗೋವರೆಗೂ ಕೂಡ ಸುಣ್ಣನ ಹೊಡಿಬೇಕಾಗುತ್ತೆ, ಇಲ್ಲಾಂದರೆ ಗಿಡ ಹೋಗೇ ಬಿಡುತ್ತೆ. ಅಡಿಕೆ ಗಿಡ ಎಲ್ಲ ಮೊದಲು ಕಾಡಲ್ಲಿ ಬೆಳೀತೈತಂತೆ, ಕಾಡಿನ ಬೆಳೆ ಆಗಿತ್ತಂತೆ ಫಾರೆಸ್ಟಲ್ಲೆಲ್ಲ. ಇವಾಗ ನಾವು ಅದನ್ನು ನಾವು ಸಾಂಪ್ರದಾಯಿಕವಾಗಿ ಬೆಳೆಯೋದನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇದು ತುಂಬಾ ಉಪಯುಕ್ತ ಬೆಳೆ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಪಾಡ್ಕೊತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಅಡಿಕೆ ಗಿಡಗಳನ್ನೆಲ್ಲ ನಾವು ಮಗು ಥರ ಕಾಪಾಡಬೇಕಾಗುತ್ತೆ. ಅಂದರೆ ಸ್ವಲ್ಪನೂ ತುಂಬ ಚೆನ್ನಾಗಿ ನೋಡಿಕೊಂಡ್ರೆ ದೊಡ್ಡದಾದ ಮೇಲೂ ಕೂಡ ತುಂಬ ವರ್ಷ ಇರುತ್ತೆ ಅಡಿಕೆ ಗಿಡ. ಚಿಕ್ಕದ್ರಲ್ಲಿ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ ಅಡಿಕೆ ಗಿಡ. ಫೈನಲಿ ನಮ್ಮದೆಲ್ಲ ಮುಗೀತು ಹೊಡೆದು, ಸ್ವಲ್ಪ ಮಿಕ್ಕಿತ್ತು ಅದನ್ನು ಬಾವಿ ಕೂಡ ಹೊಡೆದ್ಬಿಟ್ಟು ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. Bye bye.